ವಂದನೆಗಳು ರಾಮಚಂದ್ರ ಪ್ರಭು.
ಬಾ ದೂತ, ನೀನು ನಿಕುಂಬಿಲಾ ವನದಿಂದ ಬರುತ್ತಿರುವೆಯಾ?
ಹೌದು ಪ್ರಭು, ಅಲ್ಲಿನ ಸಂಗತಿಯನ್ನು ತಿಳಿಸಲು ಬಂದೆ.
ಅಲ್ಲಿ ಯುದ್ಧ ನಡೆಯುತ್ತಿದೆಯೇ?
ಹೌದು ಪ್ರಭು, ಯುದ್ಧ ನಡೆಯುತ್ತಿದೆ. ನಮ್ಮ ವಾನರ ವೀರರು ವೀರಾವೇಶದಿಂದ ರಾಕ್ಷಸ ಸೈನ್ಯವನ್ನು ಎದುರಿಸುತ್ತಿದ್ದಾರೆ. ತಮ್ಮ ಸೋದರ lakshmana ತಮ್ಮ ಅತುಲ ಬಲಪರಾಕ್ರಮದಿಂದ ರಾಕ್ಷಸ ಸೈನ್ಯದಲ್ಲಿ ನಡುಕ ಉಂಟು ಮಾಡುತ್ತಿದ್ದಾರೆ.
ಭಲೆ ದೂತ, ಬಹಳ ಪ್ರಿಯವಾದ ವಾರ್ತೆಯನ್ನು ತಿಳಿಸಿದೆ. ತನ್ನ ವಂಚನೆಯ ಸಂಚಿನಿಂದ ನಮ್ಮೆಲ್ಲರಿಗೂ ದುಃಖ ಉಂಟು ಮಾಡಿದ ಆ ರಾವಣ ಪುತ್ರ ಇಂದ್ರಜಿತ ವಿಷಯವನ್ನು ತಿಳಿಸು.
ಹೇಳುತ್ತೇನೆ ಪ್ರಭು. ಮೊದಲು ಎಷ್ಟು ಪ್ರಯತ್ನಿಸಿದರೂ ಆ ಇಂದ್ರಜಿತು ತನ್ನ ಹೋಮ ಕಾರ್ಯವನ್ನು ಬಿಟ್ಟು ಬರಲೇ ಇಲ್ಲ. ಆದರೆ lakshmana ಮತ್ತು ವಾನರ ವೀರರು ಅವನು ಬರದೆ ಬೇರೆ ದಾರಿ ಇಲ್ಲವೆಂಬಂತೆ ರಾಕ್ಷಸ ಸೇನೆಯನ್ನು ದಮನ ಮಾಡಿದರು. ಈಗ ಅವನು ರಣರಂಗಕ್ಕೆ ಬಂದಿದ್ದಾನೆ.
ದೂತ, ಆ ರಾವಣ ಪುತ್ರ ತನ್ನ ಯಜ್ಞವನ್ನು ಮುಗಿಸಿ ಬಂದನೋ ಅಥವಾ ಅರ್ಧಕ್ಕೆ ಬಿಟ್ಟು ಬಂದನೋ?
ಅದನ್ನು ತಿಳಿಯಲಾಗಲಿಲ್ಲ ಪ್ರಭು.
ನೀನು ಮತ್ತೆ ಅಲ್ಲಿಗೆ ಹೋಗು, ಆ ವಿಷಯವನ್ನು ತಿಳಿದುಕೊಂಡು ಬಾ.
ಹಾಗೆ ಆಗಲಿ ಪ್ರಭು.
ಹೋಮ ಮುಗಿದಿದ್ದರೆ ಆ ಇಂದ್ರಜಿತು ಅಜೇಯ, ಮುಗಿಯದಿದ್ದರೆ ಅವನಿಗೆ ಪರಾಜಯ.
ಸೀತೆ.
ಬಾ ತ್ರಿಜಟೆ, ನೀನು ಉತ್ಸಾಹದಿಂದ ಬರುವುದನ್ನು ನೋಡಿದರೆ ಯಾವುದೋ ಸಂತೋಷದ ವಾರ್ತೆ ಇರುವಂತಿದೆ.
ಹೌದು ಸೀತೆ, ನಾವು ಬಹಳ ಕಾಲದಿಂದ ನಿರೀಕ್ಷಿಸುತ್ತಿದ್ದ ಸಮಯ ಬಂದೇ ಬಿಟ್ಟಿದೆ. ನಿಕುಂಬಿಲಾ ವನದಲ್ಲಿ ಇಂದ್ರಜಿತುವಿಗೂ lakshmana ನ ಸೈನ್ಯಕ್ಕೂ ಯುದ್ಧ ನಡೆಯುತ್ತಿದೆ.
ಹೌದೇ ತ್ರಿಜಟೆ, ಖಂಡಿತ ಇದು ನಿರ್ಣಾಯಕ ಯುದ್ಧವಾಗುತ್ತದೆ. ಆ ರಾವಣನ ಅವನತಿಗೆ ಈ ಯುದ್ಧ ಬಾಗಿಲು ತೆರೆಯುತ್ತದೆ.
ಹೌದು ಸೀತೆ, ಈ ಯುದ್ಧದಲ್ಲಿ ಇಂದ್ರಜಿತು ಪರಾಭವಗೊಳ್ಳುವುದು ಖಚಿತ. ಏಕೆಂದರೆ ಅವನು ರಣರಂಗಕ್ಕೆ ಬರಲಿ ಎಂದು ಕಾಯದೆ ಅವನಿರುವ ಕಡೆಗೆ lakshmana ಯುದ್ಧಕ್ಕೆ ಹೋಗಿದ್ದಾನೆ. ಅಂದ ಮೇಲೆ ಅವನನ್ನು ಅಂತ್ಯಗೊಳಿಸಬೇಕೆಂದು ನಿರ್ಧಾರ ಮಾಡಿಕೊಂಡೇ ನಿನ್ನ ಸ್ವಾಮಿ lakshmana ನನ್ನು ಕಳಿಸಿರುತ್ತಾರೆ.
ಅದೆಲ್ಲ ನಿಜ ತ್ರಿಜಟೆ, ಆದರೆ ಆ ಇಂದ್ರಜಿತು ಪಡೆದಿರುವ ಬ್ರಹ್ಮನವರ ನನ್ನ ಚಿಂತೆಗೆ ಕಾರಣವಾಗುತ್ತಿದೆ. ಅದರಿಂದ ನಮ್ಮ ಕಡೆಯವರಿಗೆ ಕೇಡಾಗುವುದಿಲ್ಲವೇ?
ಬಹುಶಃ ಅವನು ತನ್ನ ಹೋಮ ಕಾರ್ಯವನ್ನು ಮುಗಿಸಲು ಅವಕಾಶ ಕೊಟ್ಟಿರುವುದಿಲ್ಲ.
ಅದು ನಿನಗೆ ಖಚಿತವಾಗಿ ಗೊತ್ತಿದೆಯೇ?
ಇಲ್ಲ ಸೀತೆ, ನನಗೆ ಖಚಿತವಾಗಿ ಗೊತ್ತಿಲ್ಲ. ಬಹುಶಃ ಈ ಯುದ್ಧದ ಪರಿಣಾಮವೇ ಅದಕ್ಕೆ ಉತ್ತರ ನೀಡಬಹುದು.
ಅವನು ಎಂಥ ವರವನ್ನೇ ಪಡೆದಿದ್ದರೂ ಧರ್ಮದ ಕಡೆಗೆ ಜಯ ದೊರೆಯುವುದೆಂದು ನನ್ನ ಮನಸ್ಸು ಹೇಳುತ್ತಿದೆ.
ನಿಜ ಸೀತೆ, ಇಂದ್ರಜಿತು ಎಂಥ ವೀರನೇ ಆದರೂ ತನ್ನ ತಂದೆಯ ಅಧರ್ಮವನ್ನು ಬೆಂಬಲಿಸಿದ್ದಾನೆ. ಅಲ್ಲದೆ ಯುದ್ಧ ಧರ್ಮಕ್ಕೆ ವಿರುದ್ಧವಾಗಿ ಮಾಯಾವಿದ್ಯೆಯನ್ನು ಬಳಸಿದ್ದು ಅಧರ್ಮವೇ.
ಹೌದು ತ್ರಿಜಟೆ, ಮಾಯಾ ಸೀತೆಯನ್ನು ವಧಿಸಿ ನನ್ನ ಸ್ವಾಮಿಯನ್ನು ಮೋಸಗೊಳಿಸಲು ನೋಡಿದ ಅಂಥ ಪಾಪಿಗೆ ವಿಜಯ ದೊರೆಯಲಾರದು, ದೊರೆಯಬಾರದು. ಅವನು ಸೋಲಬೇಕು.
ನಿನ್ನ ಮಾತು ಸತ್ಯವಾಗಲಿ ಎಂದು ನಾನು ಹಾರೈಸುತ್ತೇನೆ. ಆ ವಾರ್ತೆಯನ್ನು ನಾನೇ ಬಂದು ತಿಳಿಸುತ್ತೇನೆ.
ರಾಕ್ಷಸ ವೀರರೇ!
ಏನು, ನನ್ನ ಪುತ್ರ ಇಂದ್ರಜಿತು ಯುದ್ಧ ಮಾಡುತ್ತಿದ್ದಾನೆಯೇ?
ಹೌದು ಪ್ರಭು, ಅವರು ಈಗ ವೀರಾವೇಶದಿಂದ ಹೋರಾಡುತ್ತಿದ್ದಾರೆ ಪ್ರಭು.
ಅಂದ ಮೇಲೆ ನಮಗೆ ಸೋಲೆಂದರೇನು, ಶತ್ರುಗಳಿಗೆ ಜಯವೆಂದರೇನು?
ಪ್ರಭು, ನೀವು ನನ್ನ ಮಾತನ್ನ ಪೂರ್ಣವಾಗಿ ಕೇಳಲಿಲ್ಲ. ಯುವರಾಜರು ಬರುವವರೆಗೆ ರಣರಂಗದಲ್ಲಿ ಅಂತ ಪರಿಸ್ಥಿತಿ ಉಂಟಾದದ್ದು ನಿಜ. ಆದರೆ ಅವರು ಬಂದ ಮೇಲೆ ಚಿತ್ರವೇ ಬದಲಾಯಿತು. ಓಡುತ್ತಿದ್ದ ರಾಕ್ಷಸರೆಲ್ಲ ಮತ್ತೆ ಓಡೋಡಿ ಬಂದು ಯುವರಾಜರೊಂದಿಗೆ ಸೇರಿ ವೀರಾವೇಶದಿಂದ ಹೋರಾಡುತ್ತಿದ್ದಾರೆ ಪ್ರಭು.
ಆ?